ಅದನ್ನ ನಾವಿವತ್ತು ಪಾಸ್ ಏನಾದ್ರು ಯಾವ ನಾವು ಸಭೆ ಒಳಗಡೆ ಪಬ್ಲಿಕ್ ನ ಬಿಟ್ಟಿಲ್ಲ, ದಯಮಾಡಿ ಕೇಳಿ, ನಾವು ರಿಕ್ವೆಸ್ಟ್.
ನೀವು ಪದೇ ಪದೇ ದಲಿತ ನಾಯಕರನ್ನ ಅವಮಾನ ಮಾಡ್ಲತ್ತೀರಿ.
ನೀವು ಏನು ಅನ್ನೋದನ್ನ ನಾವು ಪಾಸ್ ಮಾಡ್ಕೊಡೋದು.
ನೀವು ಪದೇ ಪದೇ ದಲಿತ ನಾಯಕರನ್ನ ಅವಮಾನ ಮಾಡ್ತಾನೆ ಇದೀರಿ ನೀವು.
ಸುಮ್ಮನೆ ಕೊಡ್ತೀವಿ ನಾವ್ ಏನ್ ಅಂತೀವಿ? ಏನು ಅಂತೀವಿ? ಸುಮ್ಮನೆ ಬಂದು ಸಾಲ ಕೂತದ ಅಟ್ಟೆ ಏನು
ಸಭೆಯಲ್ಲಿ ಬಂದೆ ನಾವು ತಕರಾರು ಮಾಡಿದೀವ, ಏನ್ ದಾಂಧಲೆ ಮಾಡಿದೀವ?
ಸರ್, ಇವತ್ತು ನಾವು ಡೇಟ್ ಕೊಟ್ಟಿದ್ವಲ್ಲ, ಅದೇ ಪ್ರಕಾರವಾಗಿ ನಾವು ಮಾಡ್ಕೊಡ್ತೀವಿ ಸರ್.
ನೀವು ಕೊಟ್ಟಂತ 7ನೇ ತಾರೀಕು ಡೇಟ್ ನಾವು ಸರ್ ಬಂದಿದ್ದೀವತ್ತ. ಇವತ್ತೇನು ಸರ್ ಡೇಟ್?
ಸರ್, ಇವತ್ತು ನೀವು ಸಭೆ ಮುಖ್ಯದ್ರಲ್ಲಿ ನಾವು ಅಧ್ಯಕ್ಷರು ಹಾಕೊಳ್ಳೋದಾಗಿ ಹಾಕೊಂಡಿದ್ರೆ ಇದನ್ನ ಮಾಡ್ಕೊಡ್ತೀವಿ ಅನ್ನೋ ಮಾತು ಅವತ್ತು ಹೇಳಿದ್ವಿ, ಇವತ್ತು ಹೇಳ್ತಾ ಇದೀವಿ.
ಸರ್, ಸಭೆ ಮುಖಾಂತರ ಎಲ್ಲರಿಗೂ ಗೊತ್ತಾಗ್ಲಿ ಅನ್ನೋ ಉದ್ದೇಶದಿಂದ ನಾವು ಬಂದಿದ್ದು. ಮತ್ತಂದ್ರೆ ನಾವು ದಲಿತ ನಾಯಕರು ಹೊರಗೆ ಹೋಗ್ಬೇಕಾ ಇವಾಗ?
ದಯವಿಟ್ಟು ಅವು ಹಂಗನ್ಬೇಡಿ, ಆ ಮಾತಾಡೋದು ಬೇಡ.
ಮತ್ತೆ ಏನ್ ಸರ್ ನೀವು ಕೇಳ್ತಾ ಇರೋದು? ಇಷ್ಟೆಲ್ಲ ಜನದ ಮುಂದೆ ನಮ್ಗೆ ಅವಮಾನ ಮಾಡ್ತಾ ಇದ್ರಿ ನೀವು ಪದೇ ಪದೇ.
ಆ ಹೆಸರು ತಗೊಂಡು ಯಾಕೆ ಇದ್ ಮಾಡ್ತೀರಿ?
ನೀವು ಅವಮಾನ ಮಾಡಕತ್ತೀರಲ್ರಿ, ನೀವು ಅವಮಾನ ಮಾಡಕತ್ತೀರಲ್ರಿ.
ಆ ಹೆಸರು ನೀವು ಹೇಳ್ಬಾರ್ದಾಗಿತ್ತು ಸರ್, ಹೇಳ್ಬಾರ್ದಾಗಿತ್ತು ನೀವು.
ಮತ್ತೆ ನಾವೇನ್ ಅಂದಿದ್ವಿ ಅಂತ ಸುಮ್ಮನೆ ಬಂದ್ ಕೂತ್ಕೊಳ್ಳ. ನೀಲಿ ಶಾಲ್ ನೋಡಿ ನಿಮ್ಗೆ ಏನ್ ಗುರಿತ ಏನು ಒಳಗ?
ಏನಾಯ್ತು? ಬರೀ ನೀಲಿ ಶಾಲ್ ಅಂದಾಗ ನಿಮ್ಗೆಲ್ಲ ತ್ರಾಸ ಆಗ್ತದ.
ಆ ಮತ್ತವ್ರು ಸುಮ್ ಕೂತಾರ, ಬಸ್ ಪಬ್ಲಿಕ್ ಕೂತಾರ, ಏನು ತ್ರಾಸ ಆಗತ್ತಿಲ್ಲ ನಿನಗ? ನೀಲಿ ಶಾಲ್ ನೋಡಿ ತ್ರಾಸ ಆಗ್ತದೇನ?
ನಾವೇನು ನಾವು ಮನುಷ್ಯರಲ್ಲ, ನಾವು ಮನುಷ್ಯರಲ್ಲ ಸರ್, ನಾವೇನು ನಾವು ಮನುಷ್ಯರ ಅದೀವಿಲ್ಲ ಹೇಳ್ರಿ.
ಮತ್ತೆ ಯಾರು ಪಬ್ಲಿಕ್ ಬಂದ್ ಕೂತಿಲ್ಲ, ಪೊಲೀಸರು ಬರ್ರಿ, ಯಾರು ಪಬ್ಲಿಕ್ ಕೂತಿಲ್ಲ ಅಂದ್ರೆ
ಏನ್ ನಮ್ಮ ಮೇಲೆ ಕೇಸ್ ಹಾಕ್ತೀರ?
ಇವತ್ತು ಬಾಬಾ ಸಾಹೇಬ್ ಫೈನಲ್ ಮಾಡಿ, ನೀವೆಲ್ಲ ಫೈನಲ್ ಮಾಡ್ಕೊಂಡು.
ಸಾರ್ವಜನಿಕ ನಾವಲ್ಲ, ನಮಗೆ ಹಕ್ಕಿಲ್ಲ. ಇದು ನಿಮ್ಮ ಸ್ವಂತದ ಏನ್ರಿ? ನಿಮ್ಮ ಕಂಪ್ನಿ,
ಅಲ್ರಿ, ನಿಮ್ಮನ್ನ ನಾವ್ ಏನ್ ಮಾಡಿದ್ವಿ?
ಸ್ವಂತ ಕಂಪ್ನಿ ಅಂತ ಯಾರು ಹೊರಗೆ ಹೋಗ್ತೀರಿ?
ನಿಮ್ಮನ್ನ ನಾವ್ ಏನ್ ಮಾಡಿದ್ವಿ? ನಿಮ್ಮನ್ನ ನಾವ್ ಏನ್ ಮಾಡಿದ್ವಿ?
ನಮಗೆ ಕೇಳೋ ಹಕ್ಕಿಲ್ಲ, ಕೇಳೋ ಹಕ್ಕಿಲ್ಲ.
ನಿಮ್ಗೆ ಡಿಸ್ಟರ್ಬ್ ಮಾಡಿದ್ವಿ? ಡಿಸ್ಟರ್ಬ್ ಮಾಡಿದ್ವಿ?
ನಾವು ಬರಬಾರ್ದ ಅಲ್ಲ.
ಮೊನ್ನೆನೂ ಹಂಗೆ ಮಾಡಿ ಎಫ್ ಮಾಡ್ತೀರಿ ಹನ್ನೆರಡು ಜನ. ನೀವು
ಮಹಾನಗರ ಪಾಲಿಕೆ, ಮಹಾನಗರ ಎಲೆಕ್ಷನ್ ನಾವು ಓಟ್ ಹಾಕಲ್ಲ, ನಮ್ಗೆ ಯಾರು ಬೇಕಾಗಿಲ್ಲ, ನಾವು
ದಲಿತ ರೋಡ್ ಬೇಕಾಗಿಲ್ಲ ಏನ?
ದಲಿತರ ಓಟೆ ಬೇಡ ನಿಮಗೆ ಮಾನವ ಇಲ್ಲ, ಹಾಕೋದೇ ಬಿಡು ನೀವು ಇವತ್ತ.
ಮತದಾನ ಮಾಡಲ್ಲ. ಇಲ್ಲೇ ಉರ್ಲ್ ಹಾಕೊಂಡ್ಬಿಡ್ತಿಲ್ಲ. ಯಾಕಿದು? ಎದ್ರ ಸಂಬಂಧ ಮಾಡ್ತೀರಿ? ಪ್ರತಿ ಸಲನೂ ಹಿಂಗೆ. ಎದ್ರ ಸಂಬಂಧ ಇದು?
ಏ ಹೌದು ಅಣ್ಣ, ಎದಕ್ ಸುಮ್ ಕೂಡ ಕೇಳ್ತೇವ್ರಿಗೆ,
ಯಾಕೆ ಅನ್ಯಾಯ ಮಾಡ್ತೀರಿ?
ಏ ಸುಮ್ಮ ನೀವು ಯಾರು ನಂಬರ್
ಎದಕ್ ಸುಮ್ ಕೂಡ ಕೇಳ್ತೇವ್ರಿಗೆ.
ಕೂತ್ರಿ ಎದ್ರ
ಸುಮ್ಮನೆ ಕುಂಡ್ತೀರಿ.
ನಾವೇನು ಅಂತೀವಿ ನಿವ್ರಿಗೆ?
ಸಲುವಾಗಿದು?
ಸುಮ್ಮನೆ ಎಲ್ಲಾರು ಬಂದ್ ಪಬ್ಲಿಕ್ ಕೂತ ನೀಲಿ ಶಾಲ್ ನೋಡಿ ತ್ರಾಸ ಆಗ್ತದೆ ನಿಮ್ಗೆ?
ಇದು ಏನ್ ನಿಮ್ಮ ಕಂಪನಿ ಹೇಳ್ರಿ? ನಿಮ್ಮ ಸ್ವಂತದ ಕಂಪನಿಗೆ ನಾವು ಬಂದ್ರೆ ನಮ್ಗೆ ಹೊರಗೆ ಹಾಕ್ರಿ. ನಾವು ಸಾರ್ವಜನಿಕ, ನಮ್ಗೆ ಹಕ್ಕಿಲ್ಲ.
ನೀವೇ ಮಾಡಾಕತ್ತೀರ ಸರ್, ನಾವು ಸುಮ್ಮನೆ ಬಂದು ಕೂತೀವಲ್ರಿ ಕೇಳ್ಕೊತೆ. ಮೀಟಿಂಗ್ ಏನಾರ್ದೇನ ನಾವೇನು ಅಂದಿವೇನ?
ಸರ, ನೀವು ಪದೇ ಪದೇ ನಮ್ಗೆ ಅವಮಾನ ಮಾಡ್ತೀರಿ ಸರ್. ಇದನ್ನ ಒಟ್ಟು ಮಾಡ್ಲಕ್ಕೆ ಹೋಗ್ಬೇಡ್ರಿ ಸರ್ ಇದನ್ನು.
ಹಿಂಗ್ಯಾಕೋ ಹಂಗ್ಯಾಕೋ ಮಾತಾಡೋ ರೀತಿ ಇದು. ಹಿಂಗ್ಯಾಕೋ ಅಂದ್ರೆ ಏನ್ರಿ ಇದು? ನಾವೇನ್ ದನಗಳ? ಹಿಂಗ್ಯಾಕೋ ಅಂತೀರಲ್ಲ ಸರ್, ಹೆಂಗ್ರಿ ಮಾತಾಡೋರು? ಯಾಕ್ರಿ ಇದು ಸರ? ನಮಗೂ ಮಾಡೋದು ಅದ.
ಹೊರಗಿರಂದ್ರೆ ಏನ್ರಿ ಅಧ್ಯಕ್ಷರು?
ಹಾ, ಹಿಂಗ್ಯಾಕೋ ಹಂಗ್ಯಾಕೋ?
ಹೊರಗೆ ಇವ್ರ ಮನೆಗೆ ಬಂದಿವಿ ಅನ್ನೋ ಇಲ್ಲ, ಹೊರಗೆ ಹೋಗೋಣ ಇವ್ರ ಮನೆಗೆ ಬಂದಿವಿ ಇಲ್ಲಿ.
ನಾವು ಎಲ್ಲಿ ನಿಮ್ಮ ಮನೆಗೆ ಬಂದೇವೆ? ನಾವು ಸಾರ್ವಜನಿಕರ ಕಚೇರಿ ಇದು.
ನಾವಿದ್ದರೆ ನಿಮ್ಮ ಆಫೀಸ್ ಇದು.
ನಾವು ನಮ್ಗೆ ಹಕ್ಕದ ಕೇಳಾಕ.
ಮತ್ತ
ನಾವು ಮತದಾನ ಮಾಡಂಗಿಲ್ರಿ
ಅಲ್ರಿ, ಟೈಮ್ ನೋಡ್ತೀರಪ್ಪ, ನೋಡ್ತಿಲ್ಲ ಅಲ್ಲಿ.
ಸರ್? ಬಿಡ್ರಿ ಸರ್, ಅನ್ಯಾಯ ಆಗ್ಯದ ನಮ್ಗೆ.
ನಾ ದಿನ ಹೊರಗೆ ನಾಟಕ ಎಲ್ಲ ಪಬ್ಲಿಕ್ ಬಂದು
ಎಷ್ಟು ಸಲ ಅಸಹ್ಯ ಇದು?
ಅವ್ರಿಗೆ ಬಿಡ್ರಿ, ಅವ್ರಿಗೆ ಯಾಕೆ ಬಿಡ್ರಿ ನೀವು? ಅವ್ರಿಗೆ ಯಾಕೆ ಬಿಡ್ರಿ?
ನಾವು ಜೀವದಿಂದ ಏನಾರ ಹಾನಿ ಆಗ್ತಿತ್ತಂದ್ರ ಮತ್ತೆ ನಾ ಹೇಳ್ತೀನಿ ನೋಡ್ರಿ ಮತ್ತೆ ಸರ.
ಸರ್, ದುಡುಕ್ ಬೇಡ ಇಲ್ಲಿ ಪಬ್ಲಿಕ್ ಕೂತಾರ ಇಲ್ಲಿ ಯಾರು ಮಾತಾಡೋರು?
ಯಾಕೆ ಅನ್ಯಾಯ ಮಾಡ್ತೀರಿ?
ಇನ್ನೊಂದ್ ದಿನ ನಾಟಕ ಮಾಡಕತ್ತೀರ? ಆಫೀಸ್ ಮುಗಿದಿನ ಹಾಕ್ತೀವಿ, ಮತ್ತೆ ತಲೆ ಕೆಡ್ತಂದ್ರ ಮತ್ತೆ.
ನಿಮ್ಮ ಮನೆಗೆ ಬಂದಿವೆ, ಇದೇ ನಿಮ್ಮ ಸ್ವಂತದ ಕಂಪನಿ, ಸಾರ್ವಜನಿಕರ ಕಚೇರಿ ಅದ್ರಿ ಇದು.
ನೀವು ಸ್ವಂತ ಆಫೀಸ್ ಬಾಬಾ ಸಾಹೇಬ್ ಕೊಟ್ಟ ಆಫೀಸ್ ಮಾಡ್ಕೊಂಡು ಯಾರಿಗೆ ನಿಮ್ ಕೇಳಕ್ ಹಾಕಿಲ್ಲ ಇಲ್ಲಿ.
ಎಲ್ಲರಿಗೂ ಸಮಾನ ಹಕ್ಕದ.
ಅಲ್ಲ, ನಮಗೆ ಹೊರಗೆ ಹೋಗ್ರಿ.
ಪ್ರತಿ ಸಲನೂ ಹಂಗೆ ರೀ.
ನೀವು ಯಾರು ಬೇಕಾ ಅಂದ್ರೆ ನಮ್ಗೆ
ಪ್ರತಿ ಸಲನೂ ಹಿಂಗೆ ರೀ.
ನಿಮ್ಗೆ ಹೊರಗೆ ಹೋಗಿ ಹಾಕೊಟ್ಟವ್ರು ಯಾರು? ಯಾರು ಕೊಟ್ಟರು ಹೊರಗೆ? ನೀವು ಯಾರು ನಮ್ಗೆ ಹೇಳೋರು? ನೀವು ನಮ್ಗೆ ಹೇಳೋರು ಯಾರು?
ಅಲ್ರಿ ಮಹಾದೇವ್ ಸರ, ನೇರವಾಗಿ ನಿಮ್ಗೆ ಪ್ರಶ್ನೆ ಮಾಡಿ ಹೊರಗೆ ಕೇಳ್ತಾರ, ಏನಾಗುತ್ತೆ?
ಇವ್ರೆಲ್ಲರೂ ಕೂತಾರ ನೋಡ್ರಿ, ನಾವು
ಯಾಕ್ರಿ ಹೊರಗೆ ಹೋಗಲ್ಲ ನಮ್ಗೆ ಏನ್ ಯಾಕ?
ಹಾ, ಮತ್ತ ದಲಿತರ ಮುಸಲ್ಮಾನ ಒಂಥರ ನೋಡ್ತಾರ
ದಲಿತರ ಅಂದ್ರೆ ಒಟ್ಟ ಹಿಂಗ್ ಮಾಡ್ತೀರಿ?
ನಾವು ವಿರೋಧಿಗಳು
ನಾವು ಯಾಕಂದ್ರೆ ಪಬ್ಲಿಕ್
ನೀವು ಸಾಕು.
ನೀವೆಲ್ಲರೂ.
ಎಲ್ಲ ನೀವು ದಲಿತ ವಿರೋಧಿಗಳಿದ್ದೀರಿ ನೀವು.
ಇಲ್ಲ, ನಿಮ್ಗೆ ನಾವು ಓಟ್ ಹಾಕ್ಲಾಕ ಎಲ್ಲರೂ ಬಂದ್ರೆ ಇಲ್ಲಿ ದಲಿತರು ಓಟೇ ಬೇಡ ನಿಮಗೆ ಯಾರಿಗೂ.
ಏ, ಹೊರಗೆ ಹೋಗಕ್ ಹೆಂಗತ್ತಾರು? ಹೊರಗೆ ಹೋಗಕ್ ಇವ್ರು ಯಾರು ನಮ್ಗೆ ಹೇಳೋರು?
ಏ, ನಾವು ನಿಮ್ಮ ಇಲ್ಲ, ನಿಮ್ಮ ಮನೆ ಸ್ವಂತ ಮನೆಗೆ ಬಂದಿಂದ್ರೆ ಹೇಳ್ರಿ, ನಮ್ಗೆ ಹೊರಗೆ ಹಾಕ್ರಿ.
ಹೇಳ್ರಿ ನಮಗೆ, ನಿಮ್ಮ ಮನೆ ಮುಂದೆ ಬಂದು ನಿಂತರೆ ಕುತ್ತಿಗೆ ಹಿಡಿದು ಹೊರಗೆ ಹಾಕು.
ನಾವು ಸಾಲ ನಮ್ಗೆ ಹಕ್ಕೈತಿ ಕೇಳಕ. ಮತ್ ಏನ್ರಿ ಸರ, ನಮ್ಗೆ ನೇರವಾಗಿ ಹೊರಗೆ ಹೋಗೋಕ್
ಅದು ಸೆಕ್ಯೂರಿಟಿ ನಮ್ಮ
ಗೊತ್ತಾಗಲ್ರಿ ಸರ, ಎಲ್ಲ ಶಾಲ್ ಕಾಣ್ದೆ ಹೆಂಗ್ ಹೋಗ್ತಾರೆ
ಹೇಳ್ತೀರಂದ್ರ?
ಈಗ ನಾವು ಎದಕ್ಕೆ ಒಳಗೆ ಯಾಕೆ ಬಂದ್ವಿ ಗೊತ್ತಾ ಸರ್? ದಯವಿಟ್ಟು ನಾವು ಹೇಳ್ತೀವಿ, ದಯವಿಟ್ಟು ಹೇಳ್ತೀವಿ, ಮೇಯರ್ ಸಾಬ್ರು ಹೊರಗೆ ಹೋದ್ರು.
ನೀವು ಮಾತಾಡ್ತೀರಿ.
ಹೊರಗೆ ಹೋದ ಸಭೆ
ಎಷ್ಟು ಅಸಹ್ಯ ಮಾಡ್ತೀರಿ? ಪ್ರತಿ ಸಲನೂ ಅಸಹ್ಯ ಮಾಡ್ತೀರಿ, ಬರೀ ಅಸಹ್ಯ ಮಾಡ್ತೀರಿ.
ಹಂಗ ಕುಲ್ಲ ಇತ್ತು ಬಾಗ್ಲ. ಸೆಕ್ಯೂರಿಟಿ ಗಾರ್ಡ್ ನಮ್ಗೆ ಏನು ಕೇಳಿಲ್ಲ. ಇಲ್ಲಿ ಹೇಳೋದು ಕೇಳ್ರಿ, ಯಾವಾಗ ಮಹಾಪೌರು ಹೊರಗೆ ಹೋಗ್ಯಾರ ಅಂದ್ಮೇಲೆ ಸಭೆ ಮುಗ್ದೈತಿ ಅಂತಂದ್ ನಾವ್ ಒಳಗೆ ಬಂದವ್ರಿ. ನೀವ್ ಇನ್ನೂ ಸಭೆ ನಡ್ದದ ಒಪ್ಕೋತೀವ್ರಿ.
ಓ, ಸಭೆ ಇರ್ಲಿ ಬೀಳ್ಲಿ, ಹೊರ ಹೊರನಾಕ ಇವ್ರು ಯಾರ್ರಿ ನಮಗ?
ಹಾ, ಇಲ್ಲ, ಅದನ್ನೇ ಕೇಳತ್ತೀವ್ರಿ
ಮತ್ತ
ಹಾ, ನಾವು ಬರ್ತೀವ್ರಿ, ನಮ್ಮ ಹಕ್ಕದ.
ಅದನ್ನ ಸರ್. ನೀವು ವಿಚಾರ ಮಾಡಿ ಸರ್.
ಇವತ್ತು ಎಷ್ಟು ಕಾರ್ಪೊರೇಟರ್ ಅದ ನೋಡ್ರಿ, ನಾವು ಓಟ್ ಹಾಕಿದ್ರೆ ಕಾರ್ಪೊರೇಟರ್ ಅವರು.
ಹಾ, ನೀವು ಅನ್ನ
ಹಾ, ನಾವು ಮತದಾನ ಮಾಡಿಲ್ಲ.
ಮಾಡಿದ್ರೆ ಸುಮ್ ಕೂತೇವು. ಮತ್ತೆ ಹೊರಗೆ ಹೋಗ್ಬೇಕು ಅಂದ್ರೆ ಅರ್ಥ ಏನ್ ಸರ್?
ಇಲ್ಲ, ಆಯ್ತಾ, ಒಂದ್ ನಿಮಿಷ. ಇದು ಇನ್ನ ಮೀಟಿಂಗ್ ಮುಗ್ದಿಲ್ಲ.
ಸರ್, ಉಪ ಮೇಯರ್ ಅವ್ರು ಏನ್ ಹೇಳ್ತಾರ ಗೊತ್ತೇನ್ರಿ?
ಸರ್ ಬಿಡ್ರಿ, ಮಾತಾಡ್ರಿ.
ಇಲ್ಲಿ ಕೇಳ್ರಿ, ಇಲ್ಲಿ ನೀಲಿ ಸಾಲ್ ಹಾಕೊಂಡ್ ಒಂದ್ ಸೆಕೆಂಡ್ ಕೇಳ್ರಿ ಸರ್.
ಅನವ್ರ ನಿಮ್ ಸಂಬಂಧ ನಾವು ಅದೀವಲ್ಲ, ಅನವ್ರ ನಿಮ್ ಸಂಬಂಧ ಅದೀವಿಲ್ಲ.
ಹಾಕೊಂಡ್ ಹೊರಗ್ ಹಾಕ್ತೀರಿ.
ಹೇಳಲ್ಲ, ಹೇಳಿ ಹೇಳಿ ಹೇಳಿ.
ಈಗ ವಿಷಯ ಅದ ಪಾಸ್ ಮಾಡ್ಕೊಡ್ಬೇಕಾದ್ರೆ ನಾವು ಅದೇ ಮಾಡು, ಅದು ಪಾಸ್ ಮಾಡ್ಕೊಡ್ತು. ಇವತ್ತೇ ನಿಮ್ ಗಮನಕ್ಕೆ ಬರ್ತೈತಿ. ನೀವು ಒಂದ್ 15 5 ವಿಷಯಗಳನ್ನು ಮುಗಿಲಿ, ಮುಗಿದ ತಕ್ಷಣ ನಿಮ್ ಮುಂದೆ ಮಾಡ್ಕೊಡ್ತೀವಿ, ನೀವೇನ್ ತೊಂದ್ರೆ ಇಲ್ಲ.
ಒಂದ್ ನಿಮಿಷ, 7ನೇ ತಾರೀಕು ಮೀಟಿಂಗ್ ಕರೆದ್ರಲ್ರಿ, ಇವತ್ತು ಎಷ್ಟು 7ನೇ ತಾರೀಕು ರೀ?
ಇವತ್ತೇ ಅದ ರೀ, ಇವತ್ತೇ ಅದ.
ಮತ್ತೆ ನೀವು ಹೊರ ಹೋಗ್ ನಮ್ಗೆ ಯಾವ ಬೇಸ್ ಮೇಲೆ ನನಗಂದ್ರೆ ಯಾವ ಅಧಿಕಾರಿ ಐತಿ ನಿಮ್ಗೆ ಹೊರಗೆ ಹೋಗಿ?
ಇಲ್ಲಿ ಯಾರು ಯಾರು ನಾವೇ ಎಲ್ಲಾರು ಕೂತೀವಿ ಹೊರಗ ಮೀಟಿಂಗ್ ಮಾಡ್ಲತ್ತ ಎಲ್ಲ
ಯಾರ್ರಿ? ಅಂದ್ರೆ ಇಲ್ಲಿ ಸಮಸ್ಯೆ ಯಾರ್ದೈತಿ?
ಮೇಯರ್ ಸಾಹೇಬ್ರೆ ಕೇಳ್ರಿ, ನಾವು ಒಳಗ್ ಬಂದಿದ್ದು ಫಸ್ಟ್ ಉದ್ದೇಶ ಹೇಳ್ತೀವಿ.
ಸಮಸ್ಯೆ ನಿಮ್ದೈತಿ ನಮ್ದೈತ್ರಿ? ಹಾ, ಮತ್ತೆ ಸಮಸ್ಯೆ
ಮಹಾಪೌರ್ ಏನ್ ಕೇಳ್ರಿ, ಮಹಾಪೌರ್ ಮೇಡಮ್ ಅವರು ಹೋದ್ರಿ.
ಅದೇ ನಾವು ಮಾಡ್ಕೊಡ್ತೇವೆ ತೊಂದ್ರೆ. ಹೌದು,
ಹೋಗೋಣ, ಮೀಟಿಂಗ್ ಮುಗ್ದೈತಿ ಅಂತಂದ್ ನಾವು ಬಂದ್ವಿ. ಇಲ್ಲಿ ಖುಲ್ಲ ಐತ್ರಿ ಬಾಗ್ಲ, ಸೆಕ್ಯೂರಿಟಿ ಏನು ಅಲ್ಲಿಲ್ಲ.
ಮತ್ ಕ್ಯಾಜುವಲ್ ಆಗಿ ಬಂದ್ ಕೂತೀವಿ, ಹೋಗ್ ಹೊರ ಹೋಗಂದ್ರ.
ಹಾ, ಏನ್ ತಪ್ಪಿಲ್ಲ, ನಿಮ್ ಮಿಸ್ಟೇಕ್ ಇಲ್ಲ, ಬರ್ರಿ.
ನಾವು ಬಂದು ಒಳಗೆ ಸುಮ್ ಕೂತೀವಿ, ಏನೂ ಅಲ್ಲಿಲ್ಲ. ಅವಾಗ ನಮ್ಮ ದಿನೇಶ್ ಸಾಹೇಬ್ರು, ವೈಸ್ ಮೇಯರ್ ಅವರು ಏನಂದ್ರ ಹಂಗ ಆದ ಅಂದ್ರೆ ಸ್ವಲ್ಪ ಆಗ್ಯದ ರೀ, ಒಂದ್ ತಾಳ್ಮೆ ತಗೊಂಡ್ ಬರ್ದಾರ ಬಂದಾರ
ಇಲ್ಲ, ನಮ್ಗೆ ಪಬ್ಲಿಕ್ ಅಲೌಡ್ ಇಲ್ಲ ಅಂದ್ರೆ ನಾವು ಹೊರಗೆ ನಿಂತ್ಕೊತೀವಿ. ನಾವೇನಿಲ್ಲ, ನಿಮ್ಗೆ ಗುಡ್ಡ ಬರ್ತೀನಿ ಅಲ್ಲ ಸರ್. ನಮ್ಗ
ಓ, ಎಟ್ರ ಒಳಗಿನ ಒಳಗ್ ಜಾತಿ ಇರುತ್ತೋರಿ, ನಿಮ್ಗೆ ಗೊತ್ತಾಗಲ್ಲ.
ನಾವು ಗುಡ್ಡ ಬರ್ತೀನಿ.
ಅವ್ ಜಾತಿ ಅನ್ನೋದು ಇರೋದ್ರಿ ಒಳಗ.
ಮತ್ತೆ ನಾ ಮಾಡ್ಕೊಡ್ತೀವಿ.
ನಾವೇ ಸೆಕ್ಯೂರಿಟಿ ಬೇಡ ಅಂದ್ರೆ ನಾವು ಒಳಗೆ ಬರ್ತಿದ್ದಿಲ್ಲ ಸರ್.
ದಲಿತರ ಮುಸಲ್ಮಾನ ಇದೇ ತರ ನೋಡ್ತಾರ ಇವ್ರು ಯಾವಾಗ. ದಲಿತರ ಮುಸಲ್ಮಾನ ಇದೇ ತರ ನೋಡ್ತಾರ.
ನಾ ಹೋಗಿ ಜಿಗದೇ ಬಿಡ್ತೇನ್ರಿ ನಾ. ನಂದೇನ್ ಏನ್ರಿಲ್ಲ.
ನಾವು ಯಾರಿಗೆ ಅಂದಿಲ್ಲ. ಸಭೆ ನಡೆದಿತ್ತು.
ನಿಮ್ಗ ನಾ ಕೆಲಸ ಮಾಡ್ಕೊಡ್ಬೇಕು ಬೇಡ.
ಒಂದ್ ಮಿನಿಟ್ ಸರ್, ಒಂದ್ ಮಿನಿಟ್ ಸರ್, ಒಂದ್ ಮಿನಿಟ್ ರೀ. ಸಭೆ ನಡೆದಿತ್ತು.
ಸರ, ಕೆಲಸ ಮಾಡ್ಕೊಡ್ಲಾಕಿದೆ ನಮ್ಮ ಮನಿ ಮೇಲಲ್ರಿ.
ಏನ್ ಕೆಲಸ ಮಾಡೋದ್ರಿ ಸರ್?
ಇಲ್ರಿ, ಅವ್ರಿಗೆ ಗೊತ್ತಿಲ್ರಿ ವಿಷಯ.
ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ.
ಮಾಡ್ಲಿಲ್ಲ ಅಂದ್ರೆ ಮಾಡ್ಕೋತೀವಿ ಸರ್.
ಏನ್ ಕೆಲಸ ಮಾಡೋದು ಹೇಳ್ರಿ,
ನಾವು ಬಂದ್ ಕೂತೇವ್ರಿ.
ನಾವು ಹೋರಾಟ ಮಾಡಿ ಮಾಡ್ಕೋತೇವ್ರಿ,
ನಾವ್ ಮಾಡ್ಕೋತೀವ್ರಿ.
ನಾವು ಬಂದ್ ಕೂತಾಗ
ನೀವು ಮಾಡಂಗಿಲ್ರಿ, ನಾವ್ ಮಾಡ್ಕೋತೀವ್ರಿ.
ಹೋರಾಟ ಮಾಡಿ ಮಾಡ್ಕೋತೇವ್ರಿ ನಾವು.
ಸರ್, ನಾವು ಬಂದ್
ಓ, ನಿಮ್ಮ ಮಾಡಕ್ಕೆ
ಹಾ, ನೀವು
ಬರ್ರಿ
ಅವ್ರಿಗೆ ವಿಷಯ ಗೊತ್ತಿಲ್ರಿ,
ಹೋಗೋ ಬಾರೋ ಅಂದ್ರೆ
ಬರ್ರಿ.
ನಿಮ್ಗೆ ವಿಷಯ ಗೊತ್ತಿಲ್ಲ ಮಾರ್ರೆ.
ಏನ್ರಿ?
ನಮ್ಗೆ ಎದ್ದು ಹೊರಗೆ ಹೋಗಪ್ಪ ಅಂದ್ರೆ ಹೆಂಗ?
ತೂ ನಿಮ್ಮ ಹೋಗೋ ನೀನ ಏನ್ರಿ ತೀರಾ ಹೊಡಿತೀರ? ಹೊಡೆದ್ ಬಿಡ್ರಿ, ಹೊಡಿತೀರ ಹೊಡೆದ್ ಬಿಡ್ರಿ.
ಈಗಿನ ವಿಷಯ ಗೊತ್ತಿಲ್ರಿ ಏನಿಲ್ರಿ.
ಏ ಬ್ರದರ, ಬ್ರದರ, ಸ್ವಲ್ಪ ತಾಳ್ಮೆ ರೀ, ಹಿಂಗ್ ಮಾಡ್ತೀರಿ?
ಹೊರಗೆ ಹೋಗಂದ್ರ ವಿಷಯ ಗೊತ್ತಿಲ್ಲ ಅವ್ರಿಗೆ, ಗೊತ್ತಾಗಿಲ್ರಿ.
ನಮ್ಗ ನಮ್ಮ ಅಣ್ಣಜಿ, ನಾವು ಬಂದ್ ಕೂತೀವಿ ಕರೆ.
ಗೊತ್ತಾಗ್ರಿ, ಗೊತ್ತಾರ.
ನಾನು ಸಾಹೇಬ್ರ
ಏ, ಹೊರಗೆ ಹೋಗ್ತಾನ ಹೋ ಮಾರ್ರೆ, ಹೊರಗೆ ಹೋಗ್ತಾನ.
ಹೋರಿ ಸರ್, ನಾವು ಮಾತಾಡೋ ಸ್ವಲ್ಪ
ನಾ ಹೋಗ್ತೀನಿ, ಮುಟ್ಟುದಿಲ್ಲ, ಹೋಗ್ತೀವಿ, ಮುಟ್ಟುದಿಲ್ಲ, ಮುಟ್ಟುದಿಲ್ಲ, ದುಃಖ ದುಃಖ ಹೋಗ್ತೀವಿ.
ಹೋಗ್ತೇವೆ ಬಿಡ್ರಿ.
ಹೋಗ್ತೀವಿ ಸರ, ಹೋಗ್ತೀವ್ರಿ.
ಬರ್ತು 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 ಬರ್ತೀರಿ ಕ್ಯಾಮ್ರಾ ಸಾಹೇಬ್ರ, ಬರ್ತೀವಿ.
ಏ ಇವ್ರೆ, ಸ್ವಲ್ಪ ಪೊಲೀಸ್ ನಿಂತ್ಕೊಡ್ರಿ, ಯಾರ್ದಿರಿ ಇಲ್ಲ ಅಂತ ಏನ್ರಿ ದೂರ ನಿಲ್ಸ್ಕೊಡ್ರಿ, ಯಾಕೆ ಮಾಡ್ತಿದ್ರಿ?
ನಮಗೇನು
ಹೇಳೋದು ಯಾಕೆ
ಸಹಿ ಮಾಡ್ರಿ ಸ್ವಲ್ಪ.
ಕೇಳ್ರಿ,
ನೋಡ್ರಿ.
ಹೊರಗ್ ಸೋನ್ ಕೊಡು, ಸೋನ್ ಕೊಡತ್ತೀರಿ.
ನಿಮ್ಮ ಮಾತಿಗೆ ಬೆಲೆ ಕೊಡ್ತೀವಿ ನಾವು.
ನೀವು ಅಂದಾಗ ನಮ್ಗೆ ಇದು ಆಗ್ತದೆ
ಸರ, ಯಾಕ್ರಿ ಅಲ್ಲ, ಒಬ್ಬ ಪತ್ರಕರ್ತರನ್ನು ಕುತ್ತಿಗೆ ಹೊರಗೆ ಹಾಕ್ತೀರ ಅಂದ್ರ ಹಿಂಗೆ ಏನ್ರಿ ಇದು?
ಇಲ್ಲ, ಕೇಳ್ರಿ, ನಾವು ಮಹಾಪೌರು ನಿರ್ಗಮಿಸಿದ್ರಿ.
ಏ ಇವ್ರು, ನೀವು ಕುತ್ಕೊಡ್ರಿ, ದಯವಿಟ್ಟು ಪ್ರೆಸ್ ಕುತ್ಕೊಡ್ರಿ, ಆದ್ರೆ ಪ್ರೆಸ್
ಆ?
ಪ್ರಶ್ನೆ ಕೊಡ್ರಿ ನೀವು.
ಏನ್ ಏನು ಹೋಗೋ ಏನ್ರಿ ಸರ ಇದು?
ಮೇಯರ್ ಸಾಹೇಬ್ರ.
ಆ? ಸರ, ಹೆಂಗ್ರಿ ಅನಿಸ್ತದ ಹೇಳ್ರಿ ಸರ?
ಸರ್, ಹಿಂಗ್ ಮಾಡ್ಬಾರ್ದ್ರಿ. ಈ ತರ ನಮಗೆ ಅವಮಾನ ಮಾಡಬಾರ್ದು ಪದೇ ಪದೇ.
ಸರ, ನಾವ್ ಯಾರು ಮತದಾನ ಮಾಡಿಲ್ರಿ ನಿಮಗ.
ಅಲ್ಲಲ್ರಿ, ಅಲ್ಲಲ್ರಿ, ಮುಂಜಾನೆ ಮೀಟಿಂಗ್ ಮಾಡಕತ್ತೀರಿ ಸರ್, ನಾವ್ ಏನು ಸುಮ್ಮನೆ ಇಲ್ಲ ಸರ್.
ನಾವ್ ಯಾರು ಮತದಾನ ಮಾಡಿಲ್ರಿ. ನಮ್ಗ ಯಾರು ನಿಮಗ ಮತದಾನ ಮಾಡಿಲ್ರಿ. ನಾವ್ ಯಾರು ಓಟ್ ಮಾಡಿಲ್ರಿ. ಯಾಕೆ ಅನ್ಯಾಯ ರೀ? ನಿಮ್ಗೆ ಹೆಂಗ ಅನಿಸ್ತದ ಹೇಳ್ರಿ? ನಿಮ್ಮ ಮಾತಿಗೆ ನಾವು ಹೊಂಟೇವೇ ಇಲ್ಲ ಹೇಳ್ರಿ.
ಅಲ್ರಿ ಸರ್, ಅಲ್ರಿ, ಕರೆಕ್ಟ್. ಮೈಕ್ದಾಗ ಯಾಕೆ ಹೇಳೋದ್ರಿ?
ಆ?
ಏನೈತಿ ಇದಕ್ಕೆ ಹೇಳಕತ್ತೀರಿ?
ಅಂದ್ರೆ ಏನ್ರಿ ಸರ, ನಾವು ನಿಮ್ಗೆ
ಅದ್ರ ಸಾಲ್ ಒಳಗ ನಿಮ್ಗೆ ತ್ರಾಸ ಆಗ್ತದೇನ್ರಿ?
ನಿಮ್ಗೆ ನಾವು ಹೋರಾಟ ಮಾಡಿಲ್ಲ, ನಮಸ್ಕಾರ ಹಾಕಿವಿ.
ವೈಸ್ ಮೇಯರ್ ಅವ್ರು ನಮ್ಗೆ ಹೊರಗೆ ಹೋಗ್ಬಿಟ್ರು.
ಸರ್, ಮಾದೇವ್ರ ಕರ್ಕೊಂಡು.
ಇಲ್ಲ ಇಲ್ಲ, ಒಂದ್ ನಿಮಿಷ ಅವ್ರಿಗೆ ಫೋನ್ ಕೊಡ್ರಿ, ಅವ್ರ ಗಮನಕ್ಕೆ ಬರ್ಲಿ, ಸುಮ್ಮನೆ ಕೊಡ್ರಿ, ಅವ್ರ ಗಮನಕ್ಕೆ ಬರ್ಲಿ.
ಹೇಳ ಹೇಳ ಅಲ್ಲ, ಮೇಯರ್ ಸಾಹೇಬ್ರು ಹೇಳತ್ತಾರ ಹೇಳ.